ಅಪ್ಪ, ಆರೋಗ್ಯ ಹೇಗಿದೆ ನಿಮಗೆ? ತುಂಬ ಚೆನ್ನಾಗಿದ್ದೀನಿ ಕನ್ಸೂರಿ, ಚೆನ್ನಾಗಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ. ಬಿಡಿಯಪ್ಪ, ಅಷ್ಟಿದ್ದೀರಲ್ಲ ಅಷ್ಟೇ ಸಾಕು. ಅಮ್ಮ, ಇನ್ನೇನಮ್ಮ ಹೀಗೆ ಇದ್ದೀರಾ ನೀವು? ಅಪ್ಪನಿಗೆ ಹುಷಾರಿಲ್ಲ ಅಂತ ಯೋಚನೆ ಮಾಡಿ ಯೋಚನೆ ಮಾಡಿ ನೀವಂತೂ ಸುಸ್ತಾಗ್ಬಿಟ್ಟಿದ್ದು. ಇವಾಗ ಅಮ್ಮ?
ಅಯ್ಯೋ, ಈಗೇನು ಸುರಿ, ಒಂದು ಬಲ ಬಂದಂಗೆ ಆಯಿತು ನನಗೆ.
ಏನಪ್ಪ, ಏನೋ ಮಾತಾಡಬೇಕು ಅಂದ್ರಲ್ಲ? ಸೂರಿ, ಕೆಲಸ ಬಿಟ್ಬಿಟ್ಟು ಎಂಥ ದೊಡ್ಡ ತಪ್ಪು ಮಾಡ್ಕೊಬಿಟ್ಟೆ ಗೊತ್ತಾ ನೀನು? ಭಾರಿ ದೊಡ್ಡ ತಪ್ಪು ಮಾಡ್ಕೊಬಿಟ್ಟೆ ನಿಜವಾಗ್ಲೂ. ನನಗಿಂತ ಕೆಲಸನೇ ಮುಖ್ಯ ಆಗಿತ್ತು ಕನ್ಸೂರಿ, ಅದು ನಿನ್ನ ಜೀವನದ ಪ್ರಶ್ನೆ. ನನಗೇನೋ ವಯಸ್ಸಾಗಿತ್ತು, ಏನೋ ಒಂದು ಮಾಡ್ಕೋಬೋದಾಗಿತ್ತು. ಇಲ್ಲ ಹೆಂಗೋ ನಿಮ್ಮ ಅಮ್ಮ ಇದ್ದು ಹೆಂಗೋ ನೋಡ್ಕೊಳ್ಳೋಳು. ಅದು ಬಿಟ್ಬಿಟ್ಟು ನೀನು ನನಗೋಸ್ಕರ ಕೆಲಸನೇ ಬಿಟ್ಬಿಡೋದು ಅದು ಯಾವ್ದು ಸರಿ ಸೂರಿ? ಥೂ, ನನಗೆ ಈಗ ಹೊಸಿ ಬೇಜಾರೈತಲ್ಲ ಈ ಮಾತು ಕೇಳ್ಬಿಟ್ಟು. ಅಲ್ಲ ಕನ್ಸೂರಿ, ದಡ್ಡ ಜಾಣ ನೀನು, ಅಷ್ಟು ಕಷ್ಟಪಟ್ಟು ತಗೊಂಡ್ರೆ ಕೆಲಸ, ಗೌರ್ಮೆಂಟ್ ಕೆಲಸ ಬಿಟ್ಬಿಟ್ಟು ಅದು ಕೂತಿದ್ದೀನ ನೀನು. ಈಗ ಏನು ಮಾಡಿ ನೀನು? ಅಲ್ಲಪ್ಪ, ಬಿಟ್ಟಾಕಿ ನೀವು. ನೀವು ಅವಾಗಲಿಂದ ಕಷ್ಟಪಟ್ಟು ಒಂದು ಬಿಸ್ನೆಸ್ ನೋಡ್ಕೊಬಂದು ಅದರಿಂದ ನಮ್ಮನ್ನ ಸಾಕಿದ್ದೀರಾ, ಆಮೇಲೆ ಮನೆ ನೋಡ್ಕೊಂಡಿದ್ದೀರಾ, ಅಮ್ಮನ ಸಾಕಿದ್ದೀರಾ, ನನ್ನ ಕಾಲೇಜ್ ಫೀಸು, ಆಮೇಲೆ ಸ್ಕೂಲ್ ಫೀಸು, ಅದು ಇದೆಲ್ಲ ನೋಡ್ಕೊಂಡಿದ್ದೀರಾ. ಆವಾಗ ನಿಮ್ಮನ್ನೆಲ್ಲ ಸಾಕಿರೋದು ನನಗೊಂದು ಎರಡು ಹೊತ್ತು ಊಟ ಸಾಕೋದಿಲ್ವಪ್ಪ ಕೆಲಸ. ನಾನು ಅದೇ ನಂಬ್ಕೊಂಡಿದ್ದೀನಿ ಬಿಡಿ, ನೀವು ತಲೆ ಕೆಡಿಸ್ಕೊಬೇಡಿ. ನೀವು ಮಾಡ್ಕೊಂಡಿದ್ದೀರಲ್ಲ, ನಿಮ್ಮ ಜೊತೆನೇ ನಾನು ಬಂದು ಜಾಯ್ನ್ ಆಗ್ತೀನಿ. ಬೇಕಾದರೆ ನೀವು ನಿಮ್ಮ ಪಾಡಿಗೆ ನೀವಿರಿ, ನನಗೆ ಯಾವುದಾದ್ರು ಒಂದು ಕೆಲಸ ಕೊಡಿ, ನನಗೆ ಬೇಕಾದ್ರೆ ಸಂಬಳ ಕೊಡಿ. ಅಲ್ಲಿ ಮಾಡೋ ಕೆಲಸ ನಾನು ಇಲ್ಲೇ ಮಾಡ್ತೀನಿ, ಇನ್ನೇನು ಮಾಡಲಿಯಪ್ಪ? ಇಲ್ಲಾಂದರೆ ನಮ್ಮ ಟೈಮ್ಗೆ ನಮ್ಗೆ ಯಾವ ಥರ ಇರುತ್ತೆ ವರ್ಕು, ಅದ್ರ ಮೇಲೆ ನಾವು ಕೆಲಸಕ್ಕೆ ಹೋಗ್ಬೋದು. ಬಟ್ ಅಲ್ಲ ಹಂಗಲ್ಲ, ಟೈಮ್ ಫಾಲೋ ಮಾಡಲೇಬೇಕು. ಆಮೇಲೆ ಅವರು ನಮ್ಮ ಕಷ್ಟನೆಲ್ಲ ಕೇಳ್ತಾ ಕೂರಲ್ಲಪ್ಪ. ಆದ್ರೂ ಸೂರಿ, ಕೆಲಸಕ್ಕೆ ಎಷ್ಟು ಜನ ಹೊಡೆದಾಡ್ತಿರ್ತಾರೆ ಗೊತ್ತಾ? ಅಲ್ಲ, ಗೌರ್ಮೆಂಟ್ ಕೆಲಸ ನಂಬ್ಕೊಂಡು ನಿನ್ನ ಇಬ್ಬರು ಇರ್ತೀರಿ ಮದುವೆ ಆಗೋರೆ, ಅವ್ರ ಕತೆ ಏನು? ಬಿಡಿಯಪ್ಪ, ಅವರೇನು ಬೇಜಾರು ಮಾಡ್ಕೊಂಡಿಲ್ಲ ಬಿಡಿ. ನಾನು ಅವ್ರನ್ನೂ ಕೇಳಿದೆ, ಅವ್ರು ಪರವಾಗಿಲ್ಲ ಅಂತ ಹೇಳಿದ್ರು ಬಿಡಿ. ಅವ್ರೇನು ಬೇಜಾರು ಮಾಡ್ಕೊಂಡಿಲ್ಲ. ನೀವೇ ಯಾಕೆ ತಲೆ ಕೆಡಿಸ್ಕೋತೀರಾ? ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಇಲ್ಲಾಂದರೆ ಬಿಡಿ, ಯಾವ್ದಾದ್ರು ಹುಡಿಕೊಂಡ್ರಾಯ್ತು. ಇಲ್ಲ ಇನ್ನೊಂದ್ಸಲ ಎಕ್ಸಾಮ್ ಬರ್ದು ತಗೋತೀನಿ ಬಿಡಿ. ಸೂರಿ, ಹೇಳೋದು ಸುಲಭ ಕಣ್ ಸೂರಿ, ತಗೊಳ್ಳೋದು ಕಷ್ಟ. ಸರಿ ಬಿಡು, ನಿನ್ನಿಷ್ಟ. ಅದೊಂದೇ ಕೆಲಸ ಕೂತಿರೋದು ಹಂಗಲ್ಲ ನಾನು ಹೇಳಿದ್ದು. ಇಷ್ಟಪಟ್ಟು ನೀ ಗೌರ್ಮೆಂಟ್ ಕೆಲಸ ಬೇಕು ಅಂದ್ಬಿಟ್ಟು ಕಷ್ಟಪಟ್ಟು ಓದ್ ತಗೊಂಡಿದ್ದು ಅಲ್ವಾ? ಅದಕ್ಕೆ ಸುಮ್ಮನೆ ಸುಲಭವಾಗಿ ಬಿಟ್ಟು ಕೊಟ್ಬಿಟ್ಟಲ್ಲ ಅಂತ ಗಂದಿದ್ದು ಸಿಕ್ಕಿಲ್ಲ ಬಿಡು. ನಿನ್ನ ಖುಷಿನೇ ನಮ್ಗೆ ಹೆಚ್ಚು ಕತೆ, ನಮಗೇನು ಬೇಡ, ನಿನ್ನ ಖುಷಿನೇ ನಮ್ಮ ಮುಖ್ಯ ಬಿಡು. ಹೋದರೆ ಹೋಗ್ಲಿ, ಸಿಕ್ಕಿಲ್ಲ, ಈಗಲಾರು ಸಂತೋಷವಾಗಿರು. ನೋಡಿ, ಇನ್ನೂ ಒಂದು ಬೇಜಾರಾಯಿತು, ಆ ಮಗ ಏನೋ ಬೆಳವಣಿಗೆ ಆಗಿತ್ತಿಲ್ಲ, ತೆಗ್ಸ್ಬಿಟ್ಟೆ ಅಂತ ಹೇಳ್ತಿದ್ದಿಲ್ಲ ಸೂರಿ, ಅದು ತಪ್ಪು ಕಣ್ ಸೂರಿ. ಏನಾದ್ರು ಔಷಧಿ ಔಷಧಿ ಕೊಡ್ಬೋದಾಗಿತ್ತು, ಏನಾದ್ರು ಮಾತಿದ್ರೆ ಏನಾದರೂ ಔಷಧಿ ಮೆಡಿಸನ್ ಏನಾದ್ರು ಕೊಟ್ಟು ಹೆಂಗಾರು ಮಾಡ್ಬೋದಿತ್ತು ಸೂರಿ ನೀನು. ಇಲ್ಲ ಅಪ್ಪ, ಡಾಕ್ಟರ್ ಹತ್ರ ತುಂಬ ವಿಚಾರಿಸಿ ನೋಡಿದೆ ನಾನು, ಅವರು ಇಲ್ಲ ಆಗೋದಿಲ್ಲ ತೆಗ್ಸ್ಬಿಡ್ಬೇಕು ಅಂದರು. ಇಲ್ಲ ನಂದಿನಿ ಅವ್ರ ಜೀವಕ್ಕೆ ಅಪಾಯ ಅಂತ ಹೇಳಿದ್ರಲ್ಲ, ಅದಕ್ಕೆ ಹೇಳಿ ನೀವು. ಆಮೇಲೆ ಇನ್ನೂ ಸ್ವಲ್ಪ ದಿನ ಬಿಟ್ಟರೆ ಪಾಪುನ ಉಳ್ಕೊಳ್ಳೋದಿಲ್ಲ, ಹಾಗೆ ನಂದಿನಿ ಅವ್ರು ಉಳ್ಕೊಳ್ಳೋದಿಲ್ಲ. ಇವಾಗಾದರೆ ಒಬ್ಬರಾದ್ರೂ ಉಳಿಸ್ಕೋಬೋದು ಅಂದ್ಬಿಟ್ಟು ಆ ಥರ ಮಾಡಿದೆಯಪ್ಪ. ಓ, ಇಷ್ಟು ಸೀರಿಯಸ್ ಆಗ್ಬಿಟ್ಟಿತ್ತಾ? ಪರವಾಗಿಲ್ಲ ಬಿಡು, ಇನ್ನೇನು ಮಾಡೋಕ್ಕಾಗಿಲ್ಲ. ಸುಮ್ಮನೆ ಅವು ನಂದಿನಿ ಜೀವನ ಹಾಳಾಗ್ಬಿಡೋದು, ಪರವಾಗಿಲ್ಲ ಬಿಡು. ಇನ್ನೇನು ಮಾಡೋದು ಈಗ? ನಾನು ನಿರ್ಧಾರ ಮಾಡೀನಿ, ನಾನುವೇ ನಿಮ್ಮ ಅಮ್ಮನುವೇ. ನಾನು ಇಲ್ಲಿ ನಂದಿನಿ ರುಕ್ಮಿಣಿ ಒಳ್ಳೆಯವರು ಕೆಟ್ಟವರು ಅದ್ರ ಬಗ್ಗೆ ನಾನು ಏನೂ ಮಾತಾಡಲ್ಲ. ನಿನ್ನ ಮದುವೆ ಆಗ್ಬಿಟ್ಟು ನಿಮ್ಗೆ ಬಂದವ್ರೆ ಅದಕ್ಕೆ. ಆಮೇಲೆ ಇನ್ನು ಸ್ವಲ್ಪ ದಿನ ಆದಮೇಲೆ ಯಾವತ್ತಾದರೂ ಈ ಮನೇಲಿ ಜಗಳ ಬಂದೇ ಬರುತ್ತೆ ಸೂರಿ. ಅದಕ್ಕೆ ನಾನೇ ಚೆನ್ನಾಗಿರುವಾಗ ಇಬ್ರಿಗೂ ಏನೇನು ಪಾಲು ಬೇಕು, ಎಷ್ಟೆಷ್ಟು ಕೊಡಬೇಕು ಇಬ್ರಿಗೂ ಕೊಟ್ಬಿಡೋಣ, ಅವ್ರು ಚೆನ್ನಾಗಿರಲಿ, ಯಾವತ್ತಾದರೂ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದ್ದೀನಿ. ನಂದಿನಿನೂ ನೀನು ಬಿಟ್ಟು ಹೋಗೋದಿಲ್ಲ, ನಿನ್ನ ಜೊತೆಗೆ ಇರ್ತೀನಿ, ನನಗೆ ಆಸ್ತಿನೂ ಬೇಡ ಏನು ಬೇಡ ಅಂತೆಲ್ಲ ವಾದ ಮಾಡ್ತಿದ್ಲಂತೆ.
ಏನಾದರೂ ಮಾಡಲಿ ಪರವಾಗಿಲ್ಲ, ನಿನ್ನ ಜೊತೆನೇ ಇರ್ಸ್ಕೋ ಇಬ್ರು. ನೀನೇನು ಮಾಡೋಕ್ಕಾಗಿಲ್ಲ, ನಿನ್ನೆ ನಂಬ್ಕೊ ಬಂದವ್ರೆ, ಕಳಿಸು ಅನ್ನೋಕ್ಕೂ ಬಾಯಿ ಬರಲ್ಲ. ಅದು ಹೆಣ್ಮಕ್ಳು ಬೇರೆ, ಅವ್ರ ಜೀವನನೂ ಮುಖ್ಯ. ಅದಕ್ಕೇನೆ ಇಬ್ರಿಗೂ ಆಸ್ತಿಲಿ ಏನೇನು ಪಾಲು ಬೇಕು ಇಬ್ರಿಗೂ ಹಂಚ್ಕೊಟ್ಬಿಡೋಣ, ಇಬ್ಬರು ಚೆನ್ನಾಗಿರಲಿ. ಇವತ್ತಿಲ್ಲ ಅಂದರೆ ನಾಳೆ ಹೆಂಡ್ತಿರು ಬೇರೆ ಬೇರೆ ಹೆಂಡ್ತಿರು ಕಚ್ಚಾಡಿ ಆಡ್ತಾರೆ ಸೂರಿ. ಆ ಹೆಣ್ಮಕ್ಳು ಅಂದರೆ ಯಾರು ಸವರ್ಸ್ಕೊತಾರೆ, ಇಬ್ಬರು ಕಚ್ಚಾಡ್ತಾರೆ. ಜೊತೆಗಿರುವಾಗ ಅವ್ರನ್ನೂ ನಿಲ್ಲಿಸಿ ಏನಾದರೂ ಮಾತಾಡ್ಬಿಟ್ಟು ಆಸ್ತಿಲಿ ಪಾಲು ಹಂಚ್ಕೊಟ್ಬಿಡೋಣ. ಏನಂತೀಯ? ಇಲ್ಲ ಬಿಡಿಯಪ್ಪ, ಅವ್ರು ಯಾರೂ ಆಸ್ತಿಲಿ ಪಾಲೇನು ಕೇಳ್ತಾ ಇಲ್ಲ. ರುಕ್ಮಿಣಿ ಅವರು ಕೇಳ್ತಿಲ್ಲ, ನಂದಿನಿ ಅವರು ಕೇಳ್ತಿಲ್ಲ. ಇಲ್ಲ ಸೂರಿ, ಹಂಗಲ್ಲ ನಾನು ಹೇಳ್ತಿರೋದು. ಏನೇನು ಬೇಕು ಅದ ಬರ್ಕೊಡೋಣ, ಇವಾಗಲೇ ಇಲ್ಲ. ಒಂದು ಸ್ವಲ್ಪ ಸಾಲ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ತೀರ್ಸ್ಕೊಬಿಡೋದ. ಅಚ್ಚುಕಟ್ಟಾಗಿ ಈಗ ಬಿಸ್ನೆಸ್ ನೋಡ್ಕೊಂಡು ಹೋಗೋಣ, ಬಿಸ್ನೆಸ್ ಕಡೆ ಗಮನ ಕೊಡೋದ. ಗಮನ ಕೊಟ್ಬಿಟ್ಟು ಸ್ವಲ್ಪ ಸಾಲ ಎಲ್ಲ ತೀರಿಸ್ಬಿಡೋಣ. ಇವಾಗ ನಾನು ತುಂಬ ಸಾಲ ಎಲ್ಲ ಮಾಡಿದೀಯಾ, ಆಮೇಲೆ ಅಮ್ಮನ ಒಡವೆ ಎಲ್ಲ ಮಡಗಿದೀಯ ಅಂತಲ್ಲ, ಅದೆಲ್ಲ ಬಿಡಿಸ್ಕೊಟ್ಬಿಡೋಣ. ಪಾಪ ಇವಳು ಹಾಗೆ ಇದ್ದಾಳೆ, ಅವಳಿಗೂ ಬಿಡಿಸ್ಕೊಟ್ಬಿಟ್ಟು ಸಾಲ ಎಲ್ಲ ತೀರಿಸ್ಬಿಟ್ಟು ಸ್ವಲ್ಪ ಎಲ್ಲ ಕ್ಲಿಯರ್ ಆದಮೇಲೆ ಯಾರೇ ಅವರಿಬ್ಬರು ಎಷ್ಟೆಷ್ಟು ಪಾಲು ಬರುತ್ತೆ ಅಷ್ಟು ಹಂಚ್ಕೊಟ್ಬಿಡೋಣ. ಜೊತೆಗೆ ಇರಲಿ, ಹಂಚ್ಕೊಟ್ಬಿಟ್ಟು ನೆಮ್ಮದಿ ಆಗುತ್ತೆ ಇಬ್ರಿಗೂ. ಅವಾಗ ಅವ್ರಿಗೂ ಒಂದ್ಸಲ ಸೂರಿ ನನಗೆ ಮೋಸ ಮಾಡಿಬಿಟ್ಟನೋ, ಇಲ್ಲ ಅವಳು ಮೋಸ ಮಾಡಿಬಿಟ್ಟನೋ, ಇಲ್ಲ ಅವಳಿಗೆ ಜಾಸ್ತಿ ಆಸ್ತಿ ಕೊಟ್ಬಿಟ್ಟದು, ನನಗೆ ಜಾಸ್ತಿ ಆಸ್ತಿ ಕೊಟ್ಬಿಟ್ಟದು ಅಂತ ಮನಸ್ಸಲ್ಲಿ ಇರುತ್ತೆ. ಈಗ ಏನು ಚೆನ್ನಾಗಿದ್ದಾರೆ ಅವ್ರ ಮಕ್ಕಳಾದ್ಮೇಲೆ ಎಲ್ಲರ ಮಕ್ಕಳು ಕಂಡ್ರೆ ಆಸೆ ಇರುತ್ತಲ್ವ. ಆಮೇಲೆ ಜಗಳ ಎಲ್ಲ ಮಾಡ್ಕೊಳ್ಳೋದು ಬೇಡ ಸೂರಿ, ನೆಮ್ಮದಿ ಹಾಳಾಗ್ಬಿಡುತ್ತೆ. ಎಲ್ಲನೂ ಯೋಚನೆ ಮಾಡಿದೆ ನಾನು, ನಿಮ್ಮ ಅಮ್ಮನೂ ನಿಮ್ಮ ಇಷ್ಟ ಅಂತ ಅಂದ್ಲು. ಅದಕ್ಕೆ ಇವಾಗಲೇ ಹೇಳ್ಬಿಡೋದ, ಚೆನ್ನಾಗಿ ಸಾಲಗಳೆಲ್ಲ ತೀರಿಸ್ಬಿಡು ಆದಷ್ಟು ಬೇಗ. ಅವ್ರಿಗೆ ಏನೇನು ಬೇಕೋ ಇಬ್ರಿಗೂ ಬರ್ದು ಕೊಟ್ಬಿಡೋಣ. ಇನ್ನು ಬಿಸ್ನೆಸ್ ಮಾಡ್ಕೋಗೋಣ ಮೊದಲು. ಈ ಬಿಸ್ನೆಸ್ಸಲ್ಲಿ ಇನ್ನು ಸಾಲ ಎಲ್ಲ ತೀರಿಸ್ಬಿಟ್ರೆ ಇನ್ನೇನು ಇಲ್ಲ, ಆರಾಮಾಗಿ ನೆಮ್ಮದಿಯಾಗಿರ್ಬೋದು ನಾವು. ನಮ್ಮ ಮನೇಲಿ ಆರಾಮಾಗಿ ನೆಮ್ಮದಿಯಾಗಿರ್ಬೋದಲ್ಲ ಸೂರಿ. ಹೆಂಗೆ ಮಾಡಿದ್ರು ನಂದಿನಿಗೆ ಡಿವೋರ್ಸ್ ಕೊಟ್ಟರು ಅರ್ಧ ಪಾಲು ಕೊಡಲೇಬೇಕು. ಆಮೇಲೆ ರುಕ್ಮಿಣಿಗೆ ಅವಳು ನಿನ್ನ ನಂಬ್ಕೊ ಬಂದವಳೆ, ಅವಳಿಗೂ ಮೋಸ ಮಾಡೋಕ್ಕಾಗಲ್ಲ, ಕಷ್ಟದಲ್ಲೆಲ್ಲ ಆಗವಳೆ. ಆಮೇಲೆ ನಂದಿನಿ ಅವಳು ಗಂಡ ಬೇಕು ಅಂದ್ಕೊಂಡು ಅವಳು ಮದುವೆ ಆಗವಳೆ, ಅವಳ ಮನೆಯವ್ರನ್ನೆಲ್ಲ ಬಿಟ್ಟು ನಿನ್ನ ಜೊತೆಗೆ ಬಂದವಳೆ, ಅವಳಿಗೂ ಮೋಸ ಮಾಡೋಕ್ಕಾಗಲ್ಲ. ಇಬ್ಬರು ಹೆಣ್ಮಕ್ಳು ಕೊಟ್ಬಿಡೋಣ. ಅದಕ್ಕೇ ಮಾತಾಡ್ಬಿಡೋದ ಸೂರಿ ಜೊತೆ ಒಂದ್ಸರಿ ಅಂದ್ಬಿಟ್ಟು ಈ ಥರ ಕೇಳದೆ ಕನ್ಸೂರಿ, ಇಬ್ರಿಗೂ ಸಮಸಮ ಪಾಲು ಕೊಟ್ಬಿಡೋದ. ಏನಾದರೂ ಒಂದು ಬಿಲ್ಗಿಲ್ ಬರ್ದು ಬಿಡೋದ, ಇಬ್ರಿಗೂ ಸಮಸಮ ಪಾಲು ಅಂದ್ಬಿಟ್ಟು. ಆಮೇಲೆ ಬೇಕಾದರೆ ಸದ್ಯಕ್ಕೆ ಬಿಸ್ನೆಸ್ ನೋಡ್ಕೊ ಹೋಯ್ತಾರಣ, ಲಾಭ ಗೀಭ ಬಂದರೆ ನಮ್ಮ ಜೀವನ ನಡೀತದಲ್ಲ. ಅವ್ರು ನಿನ್ನೆ ಇರ್ತೀಯಲ್ವಾ, ನಿಮ್ಮನ್ನ ಇರ್ತೀಯಲ್ವಾ, ಚೆನ್ನಾಗಿ ನೋಡ್ಕೋತಾರೆ ಬಿಡು. ಅಲ್ಲಪ್ಪ, ಎಲ್ಲನೂ ನಮಗೆ ಬರ್ಕೊಟ್ಬಿಟ್ರೆ ನಿಮ್ಗೇನು ಮಾಡ್ತೀರಾ? ಬೇಡ, ಅದೆಲ್ಲ ನಿಮ್ಮ ಜೊತೆಗೆ ಇರಲಿ, ಆಮೇಲೆ ಬೇಕಾದ್ರೆ ಬರ್ಕೊಟ್ರಾಯ್ತು.
ಅಲ್ಲ ಸೂರಿ, ಹಾಂ ಆಸ್ತಿಗಿಂತ ಹೆಚ್ಚಾಗಿ ನೀನಿದ್ದಿ, ನಮ್ಗೇನು ಮಾಡೋಕ್ಕೆ ಆಸ್ತಿ ಅಲ್ಲವ? ನೀನು ನಮಗೋಸ್ಕರ, ನಿಮ್ಮ ಅಪ್ಪನಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದಿ. ನಿನ್ನಂತ ಆಸ್ತಿ ಇರ್ಬೇಕಾದ್ರೆ ನಮ್ಗೆ ಏನು ಮಾಡೋಕ್ಕೆ ಆಸ್ತಿ ಎಲ್ಲ ಬೇಡ. ಇರೋ ಗಂಡ ನಿನ್ನ ಜೊತೆ ನಿಮ್ಮದೇ ಇದ್ಬಿಡ್ತೀವಿ, ಇನ್ನೇನು ಬೇಡ ಕನ್ಸೂರಿ ನಮಗೆ. ನಮ್ಗೆ ಏನು ಬೇಕು? ನೀನು ಸಿಕ್ಕಿರೋದೇ ನಮ್ಮ ಪುಣ್ಯ. ಈ ಕಾಲದಲ್ಲಿ ನಿನ್ನಂಥ ಮಕ್ಕಳು ಸಿಕ್ಕವ? ಅಪ್ಪ ಒಂದು ಮಾತು ಕೇಳ್ಕೊಂಡು ನಾವು ಹಾಕಿರೋ ಗೆರೆ ದಾಡ್ತಾನೆ, ನಮ್ಮ ಸೇವೆನೇ ಮಾಡ್ಕೊ ಬಂದಿದ್ದೀನಿ ನೀನು. ನೀನಾರು ಇನ್ನು ಮುಂದಕ್ಕೆ ಚೆನ್ನಾಗಿರ್ಬೇಕು ಕನ್ಸೂರಿ. ಸುಮ್ಮನೆ ನಮ್ಮಿಂದ ನಮ್ಮ ಕಷ್ಟನೇ ಹೇಳ್ಕೊಳ್ಳೋದಾಯ್ತು, ಆಗ್ಲಿಂದ ನಮ್ಮ ಕಷ್ಟನೇ ನಿಂತ ಹೇಳ್ಕೊಳ್ಳೋದಾಯ್ತು. ನೀನು ಸುಖ ಅಂತ ನಾವು ನೋಡಿಲ್ಲ, ಅದಕ್ಕೆ ನಿಮ್ಮದೇ ಇದ್ಬಿಡು. ಸುಮ್ಮನೆ ಅವಳ ಜೊತೆ ಕಚ್ಚಾಡೋದು ಬೇಡ, ಇವಳ ಜೊತೆ ಕಚ್ಚಾಡೋದು ಬೇಡ, ಇಬ್ಬರ ಜೊತೆಗೂ ಚೆನ್ನಾಗಿರು. ಏನೋ ನಂದಿನಿಗ ಬದಲಾಗ್ಬಿಟ್ಟವಳೆ, ಒಳ್ಳೆಯವಳೆ ಐತವಳೆ, ಒಳ್ಳೆಯವಳು ಆಗವಳೆ ನಂಗದೆ. ಪಾಪ ರೋಗನೇ ಬೈದ್ಬಿಟ್ಲು, ರೋಗನ್ ಬಿಟ್ಟಿರ್ತಿತ್ತಿಲ್ಲ. ಏನೋ ಆ ಬುದ್ಧಿನ ಮೊದಲೇ ಕಲ್ತ್ಕೊಂಡಿದ್ದಿದ್ರೆ ನಾವೇನಕ್ಕೆ ಎರಡನೇ ಮದುವೆ ಮಾಡಕ್ಕೆ ಹೋಯ್ತಿದ್ದು? ಏನೋ ಐಕಿಲ್ಲ, ಏನೋ ರುಕ್ಮಿಣಿ ಏನು ಕೆಟ್ಟಣ್ಣಲ್ಲ, ಅವಳು ಒಳ್ಳೆಯವಳೆ ಬಿಡು. ಇಬ್ಬಿಬ್ರು ಸಿಕ್ಕಿದ್ರು ಬಿಡು, ನಮ್ಮ ಕಷ್ಟ ಸುಖ ನೋಡೋಕ್ಕೆ ನಮ್ಗೆ ಎರಡೆರಡು ಪ್ರೀತಿ ಸಿಗ್ತದೆ, ಅದಕ್ಕೆ ಸಂತೋಷ ಪಡ್ಕೋಬೇಕು ಕತೆ ಬಿಡು. ತಲೆ ಕೆಡಿಸ್ಕೋಬೇಡ. ನಮ್ಗೆ ಏನು ಮಾಡೋಕ್ಕೆ ಆಸ್ತಿ ಗಿಸ್ತಿ ಏನು ಬೇಡ, ನಿಮ್ಮಪ್ಪ ನಾವಿಬ್ರು ಆರಾಮಾಗಿರ್ತೀವಿ ಕತೆ, ತಲೆ ಕೆಡಿಸ್ಕೋಬೇಡ ಬಿಡು. ಅಂಥ ಕಷ್ಟ ಗಿಷ್ಟ ಪರಿಸ್ಥಿತಿ ಬಂದರೆ ಏನೋ ನಮ್ಮ ಮಳ್ಗಿಳಿಗೆ ಹೊಂಟೋದ್ರೆ ಅಲ್ಲಿ ಹೆಂಗೋ ಜೀವನ ಮಾಡ್ಕೊಂಡು ನಾವು ಇರ್ತೀವಿ.
ಅಲ್ಲ ಅಪ್ಪ, ಇದೇನು ನಿರ್ಧಾರ ತಗೊಂಡಿದ್ದೀರಾ? ಇಲ್ಲ, ಒಂದು ಮೂರು ಪಾಲು ಮಾಡಿಸ್ಬಿಡಿ. ನೀವು ಒಂದು ಪಾಲು ಮಾಡ್ಕೊಳ್ಳಿ, ಆಮೇಲೆ ರುಕ್ಮಿಣಿ ಅವ್ರಿಗೊಂದು ಪಾಲು, ಬೇಕಾದ್ರೆ ನಂದಿನಿ ಅವ್ರಿಗೊಂದು ಪಾಲು ಕೊಟ್ಬಿಡಿ. ನಿಮ್ಮ ಕಷ್ಟ ಸುಖಕ್ಕೂ ಬೇಕಾಯ್ತದೆ. ಆಮೇಲೆ ಯಾವತ್ತಾದ್ರೂ ಬೇಕಾದ್ರೆ ಅದರಲ್ಲೂ ಅವ್ರಿಗೆ ಅರ್ಧ ಇವ್ರಿಗೆ ಅರ್ಧ ಕೊಟ್ಟರೆ ಆಗುತ್ತೆ. ಏ, ಬೇಡ ಬೇಡ ಕನ್ಸೂರಿ, ನಮ್ಗೆ ಬೇಡ. ನಮ್ದು ಇದೇ ನಿರ್ಧಾರ, ಕೊನೆ ನಿರ್ಧಾರ. ಇನ್ನು ಸ್ವಲ್ಪ ದಿವಸ ಎಲ್ಲ ಸಾಲ ಗೀಲ ಎಲ್ಲ ಮುಗಿದ ಮೇಲೆ ಆಮೇಲೆ ಇದೇ ಕೆಲಸ ಮಾಡೋದು, ಆಸ್ತಿ ಭಾಗ ಮಾಡೋದು. ಭಾಗ ಗೀಗ ಅಂದ್ರೆ ಏನು ಅಡಿಗಿರಿಯೋದಲ್ಲ, ಅವ್ರವ್ರ ಹೆಸರು ಮಾಡ್ಕೊಡೋದು ಅಷ್ಟೇ. ಇನ್ನೆಲ್ಲ ಯಾವಾರನ್ನು ನೀನು ನಡ್ಸ್ಕೊಂಡು ಹೋಗು. ರುಕ್ಮಿಣಿ ಅವಳೆ, ಅವಳು ಓದಿರೋಳು, ಬರ್ದಿರೋಳು, ಅವಳದು ಸಲಹೆ ತಗೋ ಏನಾರು ಚೆನ್ನಾಗಿ ಮಾಡ್ತಾಳೆ. ಹೆಂಡ್ತೀರನ್ನು ಮಾತು ಕೇಳಬೇಕು ಸಿಸೂರಿ ಅವರು. ನಾನುವೇ ನಿಮ್ಮಮ್ಮ ಇರೋದಕ್ಕೆ ಏನೋ ಅಷ್ಟು ಇಷ್ಟು ಕಾಸು ಮಡಗಿ ನಿನ್ನ ಓದಿಸೋಕ್ಕೆ ಬರೆಸೋಕ್ಕೆ ಎಲ್ಲ ಆಯಿತು. ಹೆಂಡ್ತೀರು ಚೆನ್ನಾಗಿ ಹೇಳ್ಕೊಡ್ತಾರೆ, ಕೇಳಬೇಕು ಹೆಂಡ್ತೀರ ಅಂತ ಒಳ್ಳೊಳ್ಳೆ ಮಾತುಗಳ ಕೇಳು. ಆಮೇಲೆ ನಂದಿನಿನೂ ಕೇಳು, ಅವಳನ್ನು ಬಿಟ್ಬಿಡ್ಬೇಡ. ಅವಳು ನೀನು ಹೆಂಡ್ತಿ ಇಬ್ಬರು ಜೊತೆಗೂ ಚೆನ್ನಾಗಿರು ಅಷ್ಟೇ ಕೇಳೋದು, ಇನ್ನೇನು ಕೇಳೋಣ? ನೆಮ್ಮದಿಯಾಗಿರು ನೀನು. ನಿಮ್ಮ ನೆಮ್ಮದಿನೇ ಮುಖ್ಯ ಕನ್ಸೂರಿ ನಮಗೆ. ನಿನ್ನ ನೆಮ್ಮದಿನೇ ನಮ್ಗೆ ಭಾರಿ ಮುಖ್ಯ. ನಾನು ಯೋಚನೆ ಮಾಡ್ತಾ ಕೂತೀನಿ, ನಿನ್ನಂಥ ಮಗನ ಪಡೆಯೋಕ್ಕೆ ಪುಣ್ಯ ಮಾಡಿದೆ ನಾನು ಅಂತ. ಅಲ್ಲಪ್ಪ, ಇದೇನು ಈ ಥರ ಮಾತಾಡ್ತೀರಲ್ಲ? ಇದು ನನ್ನ ಕರ್ತವ್ಯ ಬಿಡಿ. ನೀವು ಈ ಥರ ಮಾತಾಡಬೇಡಿ, ನನಗೆ ಬೇಜಾರಾಗುತ್ತೆ. ಇದು ನನ್ನ ಕರ್ತವ್ಯ, ನಾನು ಮಾಡಬೇಕು ನಿಮಗೆ. ನೀವು ನನ್ನ ತಂದೆ ಅಲ್ವಾ? ಇಷ್ಟು ಮಾಡಿಲ್ಲ ಅಂದರೆ ಹೆಂಗೆ? ಆವಾಗಲಿಂದ ಚಿಕ್ಕದ್ರಿಂದ ನಾನು ಕಷ್ಟ ಸುಖನೆಲ್ಲ ನೋಡಿ ಓದಿಸಿ ಮಾಡಿಸಿ ಕೆಲಸ ಎಲ್ಲ ಕೊಡಿಸಿದ್ದೀರಾ. ಇಷ್ಟು ಮಾಡೋಕ್ಕಾಗಿಲ್ಲ ಅಂದರೆ ಎಲ್ಪೆಲ್ಲ ಇರುತ್ತೆ ತಂದೆ ಮಗನಿಗೂ ಸಂಬಂಧಕ್ಕೂ. ಚೆನ್ನಾಗಿ ಮಾತಾಡ್ತೀರಾ ನೀವು. ಅದೆಲ್ಲ ಮತ್ತೆ ಮತ್ತೆ ಹೇಳ್ಬೇಡಿ, ಬೇಜಾರಾಗುತ್ತೆ. ನಾನು ಏನು ಬೇರೆಯವ್ರಿಗೆ ಹೋಗಿ ಮಾಡಿದ್ದೀನಾ? ನಿಮ್ಗಪ್ಪ ಮಾಡಿರೋದು. ಅದೇ ನಾನು ಏನು ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡಿ ರಕ್ತ ಸುರಿಸಿ ಮಾಡಿರೋದಲ್ಲಪ್ಪ, ಅದು ನೀವು ಮಾಡಿರೋದೇ. ಅಮ್ಮನ ಒಡವೆನೆಲ್ಲ ಇಟ್ಟಿದ್ದೀನಲ್ಲ, ಅದು ಯಾರ್ದು ಅನ್ಕೊಂಡಿದ್ದೀರಾ? ನೀವು ಅಮ್ಮನಿಗೆಲ್ಲ ಮಾಡಿಸಿ ತಂದು ಕೊಟ್ಟಿದ್ದಲ್ವಾ? ಏನೋ ಇವಾಗ ಒಂದು ಸ್ವಲ್ಪ ಸಾಲ ಆಗಿದೆ, ತೀರ್ಸ್ಕೊಳ್ಳೋಣ ಬಿಡಿ, ತಲೆ ಕೆಡಿಸ್ಕೋಬೇಡಿ. ಹ್ಞೂ ಸರಿ ಕನ್ಸೂರಿ. ಇದು ಮಾಮೂಲಿ ಅದೆಲ್ಲ ಹೆಂಗೆ ಸೇಲ್ ಆಯ್ತದದು, ಪ್ರಾಡಕ್ಟ್ಗಳೆಲ್ಲ ಚೆನ್ನಾಗಿ ಸೇಲ್ ಆಯ್ತದ, ಒಂದು ಸ್ವಲ್ಪ ಗಮನ ಕೊಡು, ಹೊಸಿ ಕ್ವಾಲಿಟಿ ಮೇಂಟೈನ್ ಮಾಡು. ಚೆನ್ನಾಗಿ ವ್ಯಾಪಾರ ಆಯ್ತದೆ, ತುಂಬ ಚೆನ್ನಾಗಾಯ್ತದೆ. ಈಗ ಒಂದು ಸ್ವಲ್ಪ ಒಂದು 4-5 ತಿಂಗಳಿಂದ ತಿಂಗಳು ತಿಂಗಳು ಜಾಸ್ತಿ ಪ್ರಾಫಿಟ್ ಬರ್ತಾಯಿತ್ತು. ಇವಾಗೇನೋ ಸರಿಯಾಗಿ ಹೋಗಿಲ್ಲ ಅನ್ಸ್ತದೆ. ನೀನುವೇ ಒಂದು ಸ್ವಲ್ಪ ಎಲ್ಲನೂ ಏನು ಎತ್ತ ಅಂತ ಅಚ್ಚುಕಟ್ಟಾಗಿ ಕೂತಿ ಮಾಡಿ ಲೆಕ್ಕ ಹಾಕ್ಬಿಡು, ಏನು ಹೆಂಗಾಗದೆ ಅಂತ. ಏನಾದ್ರು ಹೆಚ್ಚು ಹೆಚ್ಚು ಕಡಿಮೆ ಇದ್ದರೆ ಹೋಗಿ ಕೇಳು. ಅಲ್ಲಿ ಒಬ್ರು ಮ್ಯಾನೇಜರ್ ಅವರೇ, ಅವ್ರ ಹತ್ರ ಎಲ್ಲನೂ ತಕೋ, ಇನ್ಫಾರ್ಮೇಷನ್ ಎಲ್ಲ ತಗೊಂಡು ಏನು ಎಷ್ಟು ಲಾಸ್ ಆಗದೆ ಎಷ್ಟು ಲಾಭ ಆಗದೆ ಅದೆಲ್ಲ ನೋಡ್ಕೊಂಡು ವ್ಯವಹಾರನ ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗು. ಈಗ ಕೆಲಸನೂ ಇಲ್ಲ, ನೀನು ಇದ್ದೇ ನಂಬ್ಕೋಬೇಕು. ಈ ನಾವು ಮಾಡೋ ಕೆಲಸದಲ್ಲಿ ಒಂದು ಸ್ವಲ್ಪ ನಿಷ್ಠೆ ಇದ್ಬಿಟ್ರೆ ಸುರಿ, ಅದೇ ದೇವರು ನಮ್ಗೆ ಅದೇ ದಾರಿ ತೋರಿಸೋದು ಸುರಿ, ಆಯಿತಾ? ನನ್ನ ಕಷ್ಟ ಕಾಲದಿಂದ ಇದೇ ನಮಗೆ ಕೈ ಹಿಡ್ತಿರೋದು. ನಮ್ಮ ಮೊದಲು ಚಿಕ್ಕ ಚಿಕ್ಕದು ನಮ್ಮ ಮಾಡ್ಕೊಂಡು ಶುರು ಮಾಡಿದ್ದು, ಇವಾಗ ಪರವಾಗಿಲ್ಲ, ಸುಮಾರಾಗಿ ದೊಡ್ಡದು ಮಾಡಿದ್ವಿ. ಅದು ಅಲ್ಲದೆ ಒಂದು ವರ್ಷದಿಂದ ಇದು ಮಾಡಿವಲ್ಲ ಸೂರಿ, ಒಳ್ಳೆ ದೊಡ್ಡದಾಗೆ ಮಾಡಿದ್ದೀವಲ್ಲ. ಎಲ್ಲ ಮಷೀನೆಲ್ಲ ಇದೆ. ಮೊದಲು ಕೈಯಲ್ಲಿ ಮಾಡ್ತಿದ್ವಿ, ಈಗ ಮಷೀನೆಲ್ಲ ಅದಲ್ಲ, ನಾವು ಸ್ವಲ್ಪ ಬೇಗ ಬೇಗ ಎಲ್ಲ ಪ್ರಾಡಕ್ಟ್ಗಳು ಮಾಡ್ಬೋದು. ಮೊದಲು ಕೈಯಲ್ಲಿ ಮಾಡೋದು ತುಂಬ ದಿನ ಆಯ್ತಿತ್ತು, ಆಮೇಲೆ ಕಡಿಮೆ ಮಾಡ್ತಿದ್ವಿ. ಇವಾಗ ಕಮ್ಮಿ ಟೈಮಲ್ಲಿ ಜಾಸ್ತಿ ಮಾಡ್ಬೋದು ನೋಡು. ಆಮೇಲೆ ಒಳ್ಳೊಳ್ಳೆ ಕಸ್ಟಮರ್ ಇರ್ತಾರೆ ಅಂಗಡಿಯವರು, ಅವ್ರನ್ನೆಲ್ಲ ಪರಿಚಯ ಮಾಡ್ಕೊಡ್ತೀನಿ, ಅದನ್ನೆಲ್ಲ ನೋಡ್ಕೊ. ಆಮೇಲೆ ಒಳ್ಳೆ ಕ್ವಾಲಿಟಿ ಕೊಡಬೇಕು ಕನ್ಸೂರಿ ನೀನು. ಆಮೇಲೆ ಜಾಸ್ತಿ ದಿನ ಎಕ್ಸ್ಪೈರ್ ಆಗೋದನ್ನೆಲ್ಲ ಮಾರಕ್ಕೆ ಹೋಗ್ಬೇಡ. ಬೇಕಾದ್ರೆ ಅದೊಂದು ತಿಂಗಳು ಲಾಸ್ ಆದರೂ ಪರವಾಗಿಲ್ಲ, ಆಚೆ ಚೆಲ್ಬಿಡೋಣ. ಇಲ್ಲ ಇನ್ನೊಂದು ಸ್ವಲ್ಪ ದಿನ ಎಕ್ಸ್ಪೈರ್ ಆಗೋಕ್ಕೆ ಇನ್ನೊಂದು ಸ್ವಲ್ಪ ದಿನ ಅದೇ ಅನ್ನೋಗಾದರೆ ಬೇಕಾದ್ರೆ ಹಂಗೆ ಫ್ರೀ ಯಾರಿಗಾದ್ರೂ ಕೊಟ್ಬಿಡೋಣ, ಅವ್ರು ಒಂದು ಸ್ವಲ್ಪ ಖಾಲಿ ಮಾಡ್ಕೊಳ್ಳಿ, ಇಲ್ಲ ಕಡಿಮೆ ಬಜೆಟಿಗೆ ಮಾರ್ಬಿಡೋಣ. ಅದು ಬಿಟ್ಬಿಟ್ಟು ಎಕ್ಸ್ಪೈರ್ ಆಗಿರೋದೆಲ್ಲ ಕೊಡೋಕೆ ಹೋಗ್ಬೇಡ. ಸುಮ್ಮನೆ ನಿಯತ್ತಿಂದ ಮಾಡಬೇಕು, ನಿಯತ್ತಿಂದ ಮಾಡಿ ಇಲ್ಲಿ ಗಂಟ ಉಳಿಸ್ಕೊ ಬಂದೀನಿ ಸೂರಿ. ಹ್ಞೂ ಸರಿಯಪ್ಪ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಬೇಡಿ, ನಾನು ಇಲ್ವಾ, ನಾನು ನೋಡ್ಕೋತೀನಿ. ನೀವು ಹುಷಾರು.
ಡಾಕ್ಟ್ರ್ ಹೇಳಿದ್ದಾರೆ ನೀವು ತುಂಬ ದಿನ ರೆಸ್ಟ್ ಮಾಡಬೇಕು ಅಂತ. ನೀವು ರೆಸ್ಟ್ ಮಾಡಿ. ಅಲ್ಲಿ ಏನೇನು ಆಯ್ತದೆ, ಎಷ್ಟು ಏನು ಎತ್ತ ಅಂತ ನಾನು ಬಂದು ಸಂಜೆ ನಿಮಗೆಲ್ಲನೂ ಹೇಳ್ತೀನಿ. ಎಷ್ಟು ಲಾಸ್ ಆಯಿತು, ಎಷ್ಟು ಪ್ರಾಫಿಟ್ ಬಂತು, ಎಷ್ಟು ಇನ್ವೆಸ್ಟ್ ಮಾಡಿದ್ವಿ, ಅದೆಲ್ಲನೂ ನಾನು ನಿಮ್ಗೆ ಹೇಳ್ತೀನಿ. ದಿನ ಬಂದು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಅಪ್ಪ. ಏ ಬೇಡ ಸೂರಿ, ನನಗೇನು ಹೇಳೋದೇನು ಬೇಡ ನೀನು. ಅದೇ ಕ್ಲೀನಾಗಿ ಮೇಂಟೈನ್ ಮಾಡ್ಕೋ ಅಷ್ಟೇ. ಅಲ್ಲಿ ಯಾರೂ ಮೋಸ ಮಾಡೋಂಥವ್ರು ಯಾರೂ ಇಲ್ಲ. ಮ್ಯಾನೇಜರ್ ಎಲ್ಲ ತುಂಬ ಒಳ್ಳೆಯವರು, ಒಳ್ಳೆ ಸ್ಯಾಲ್ರಿ ಕೊಡು ಎಲ್ಲರಿಗೂ. ಕ್ಲೀನಾಗಿ ನಮ್ಮನೆ ಕೆಲಸನ ಮಾಡ್ತಾರೆ ಅಷ್ಟೇ. ಚೆನ್ನಾಗಿ ಕೆಲಸ ಮಾಡಿಸ್ಕೊ, ಸ್ವಲ್ಪ ಕ್ಲೀನ್ ಮೇಂಟೈನ್ ಮಾಡು. ಕ್ಲೀನ್ ಮತ್ತು ಕ್ವಾಲಿಟಿ ಅದೆರಡು ತುಂಬ ಮುಖ್ಯ ಸೂರಿ. ಆಮೇಲೆ ನಮಗೆ ಬರೀ ಸ್ವಲ್ಪ ಪ್ರಾಫಿಟ್ ಆದ್ರೂ ಹೆಚ್ಚಾಗಿ ಸೇಲ್ ಆದ್ರೂ ಜಾಸ್ತಿ ಲಾಭ ಆಗುತ್ತೆ. ಇವಾಗ ಕಸ್ಟಮರ್ನೆಲ್ಲ ಕಳ್ಕೊಳಕ್ಕಾಗಲ್ಲ. ಕ್ಲೀನಾಗಿ ಮಾಡಬೇಕು ಸೂರಿ, ಆಯಿತಾ? ನಿನ್ನ ಮೇಲೆ ನಂಬಿಕೆ ಇದೆ, ಅಚ್ಚುಕಟ್ಟಾಗಿ ಮಾಡ್ಕೊ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಡೈರೆಕ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.